ಹಾಯ್ ಹಲೋ ನಮಸ್ಕಾರ, SHIRI ADUGEಗೆ ಸ್ವಾಗತ. ಇವತ್ತು ನಾ ಹೆಸರು ಬೇಳೆ ಮೆಂತಿ ಪಲ್ಯ ಹಾಕಿ ಪಲ್ಯ ಮಾಡ್ಲತ್ತೀನಿ ನೋಡ್ರಿ. ಈ ಕಡಾಯಿ ಇಟ್ಕೊಂಡಿದ್ದೆ, ಕಡಾಯಿ ಕಾಯ್ದದ ರೀ. ಒಂದು ಮೂರು ಸ್ಪೂನ್ ಎಣ್ಣೆ ಹಾಕೊಲತ್ತಿದೆ ನೋಡ್ರಿ. ಅರ್ಧ ಸ್ಪೂನ್ ಸಾಸಿ ಜೀರಿಗೆ ನಾವು ಮಿಕ್ಸ್ ಮಾಡಿ ಇಟ್ಕೋತೇವ್ರಿ, ಹಾಗಾಗಿ ಅರ್ಧ ಸ್ಪೂನ್ ಹಾಕೊಲತ್ತಿದೆ ನೋಡ್ರಿ.
ನೀವು ಎಲ್ಲಿ ಸ್ಕಿಪ್ ಮಾಡಬೇಡ್ರಿ, ಪೂರಾ ವಿಡಿಯೋ ನೋಡ್ರಿ, ಅಂದರೆ ಗೊತ್ತಾಯ್ತದ ಅಡುಗೆ ಮಾಡೋದು.
ಇವು ಚಿಟಪಟ ಅಲ್ಲತ್ತಾವ ನೋಡ್ರಿ. ಇವಾಗ ಇವು ಬೆಳ್ಳುಳ್ಳಿ ಅವ ನೋಡ್ರಿ, ಇವು ಒಗ್ಗರಣೆಗೆ ಹಾಕೊಲತ್ತಿದೆ ನೋಡ್ರಿ.
ಸ್ವಲ್ಪ ಜಜ್ಜಿದ ಬೆಳ್ಳುಳ್ಳಿ ಹಾಕೊಂಡಿದೆ ನೋಡ್ರಿ ಈ ಒಗ್ಗರಣೆಗೆ.
ಸ್ವಲ್ಪ ಕರಿಬೇವಿನ ಸೊಪ್ಪು ನೋಡ್ರಿ. ಇವಾಗ ಫ್ರೈ ಆಗ್ಯಾವ ನೋಡ್ರಿ ಬೆಳ್ಳುಳ್ಳಿ.
ಗ್ರೀನ್ ಚಿಲ್ಲಿ.
ಈ ಬೆಳ್ಳುಳ್ಳಿ ಒಗ್ಗರಣೆ ಘಮ್ ಅಂತದ್ರಿ. ಅರ್ಧ ಬಟ್ಟಲ್ ಹಸಿಮೆಣಸಿನ್ಕಾಯಿ ಖಾರ ಕುಟ್ಟಿಟ್ಕೊಂಡಿದ್ದೆ ನೋಡ್ರಿ, ಇದು ಸೇರಿಸ್ಕೊಂಡೇನ್ರಿ. ಈಗ ಒಂದು ಸ್ಪೂನ್ ಅರಿಶಿನ ಹಾಕೋಬೇಕು. ಸ್ವಲ್ಪ ಇದು ಎಣ್ಣೆಗೆ ಫ್ರೈ ಮಾಡ್ಬೇಕು ನೋಡ್ರಿ ಹಸಿಮೆಣಸಿನ್ಕಾಯಿ, ಯಾಕಂದ್ರೆ ಹಸಿದೇ ಕುಟ್ಟಿರ್ತೀವಲ್ಲ, ಹಂಗಾಗಿ ಎಣ್ಣೆ ಫ್ರೈ ಆಗ್ಬೇಕ್ರಿ. ಇವಾಗ ಕುದಿಲತ್ತದ ನೋಡ್ರಿ ಚಂದ ಹಸಿಮೆಣಸಿನ್ಕಾಯಿ. ನಾ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಂಡು ಕುಟ್ಟಿಟ್ಕೊಂಡಿನ್ರಿ ಹಸಿಮೆಣಸಿನ್ಕಾಯಿ. ತರಿ ತರಿಯಾಗೆ ಕುಟ್ಕೋಬೇಕ್ರಿ ಹಸಿಮೆಣಸಿನ್ಕಾಯಿ, ಭಾಳ ಸಣ್ಣದಾಗಿ ಕುಟ್ಕೋಬ್ಯಾಡ್ದ್ರಿ, ತರಿ ತರಿಯಾಗಿ ಕುಟ್ಕೋಬೇಕು. ಒಂದು ಬಟ್ಟಲು ಟೊಮಟೊ ಹಣ್ಣು ಹಾಕ್ಲತ್ತೀನಿ ನೋಡ್ರಿ. ಇವಾಗ ನೋಡ್ರಿ ಎಣ್ಣೆ ಚಂದ ಮೆತ್ತಗಾಗ್ಯಾವ ಸ್ವಲ್ಪ ಟೊಮಟೊ ಹಣ್ಣು. ಇವಾಗ ಇದಕ್ಕೆ ಮೆಂತಿ ಪಲ್ಯ ಸೇರಿಸ್ಕೊಂಬರ್ರಿ. ತೊಳೆದಿಟ್ಕೊಂಡಿದ್ದೆ ನೋಡ್ರಿ. ಇದು ಒಂದು ಸೂಟ್ ಮೆಂತಿ ಪಲ್ಯ ಅದ ರೀ. ಇದು ಅರ್ಧ ಉಳ್ಳಾಗಡ್ಡಿ ಹಾಕೊಲತ್ತಿದೆ ನೋಡ್ರಿ. ಇದು ಚಂದ ಕೆಳಗ ಮ್ಯಾಗ ಮಿಕ್ಸ್ ಮಾಡ್ಕೊ, ಯಾಕಂದ್ರೆ ಖಾರ ಅದು ಕೆಳಗೆ ಕುಂತದಲ್ಲ ರೀ, ಹಂಗಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ.
ಇವಾಗ ನೋಡ್ರಿ, ಸ್ವಲ್ಪ ಚಂದ ಮಿಕ್ಸ್ ಮಾಡ್ಕೊಂಡಿನಿ ಎಲ್ಲ. ಇವಾಗ ಸ್ವಲ್ಪ ಹೊತ್ತು ಮುಚ್ಚಿಡಾರ್ರಿ. ಮುಚ್ಚಿಟ್ರೆ ಇದು ಮೆಂತಿ ಪಲ್ಯ ಮೆತ್ತ ಕುದೀತದ. ಆಮೇಲೆ ಬ್ಯಾಳಿಗಳು ಹಾಕೋಬೇಕು ನೋಡ್ರಿ. ನೋಡ್ರಿ, ಇವಾಗ ಸ್ವಲ್ಪ ಚಂದ ಕುದ್ದದ್ರಿ. ಈಗ ಇದಕ್ಕೆ ಬ್ಯಾಳಿಗಳು ಸೇರಿಸ್ಕೋಬೇಕು ನೋಡ್ರಿ. ಇವು ಹೆಸರು ಬ್ಯಾಳಿ ಅವ ರೀ. ಇವು ಮನ್ಯಾಗೆ ಹುರಿದು ಒಡಿತೇವ್ರಿ ನಾವು, ಹಾಗಾಗಿ ಒಂದೊಂದು ಸೆಪ್ಪಿ ಇರ್ತಾವ್ರಿ. ಇವು ಬ್ಯಾಳಿಗಳು ಹಾಕೊಂಡ್ಮೇಲೆ ಚಂದ ತಿರುಗಿಸ್ಕೋಬೇಕು ನೋಡ್ರಿ. ನೋಡ್ರಿ, ಇವು ಬ್ಯಾಳಿಗಳು ಪೂರಾ ಹಾಕೊಂಡಿದ್ದೆ. ಇನ್ನೊಂದು ಅರ್ಧ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದು ಇವಾಗ ಸೇರಿಸ್ಕೋಬೇಕ್ರಿ. ಇವೆಲ್ಲ ಚಂದ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ, ಬ್ಯಾಳಿ ಮೆಂತಿ ಪಲ್ಯ ಎಲ್ಲ. ಇವು ಬ್ಯಾಳಿಗಳು ಒಂದು ಹದಿನೈದು ನಿಮಿಷ ನೆನೆಯಕ್ಕೆ ಇಟ್ಕೊಂಡಿನಿ ನೋಡ್ರಿ, ಚಂದ ತೊಳೆದು. ಇವಾಗ ಮೆಂತಿ ಪಲ್ಯ ಸೀಸನ್ ಅಲ್ಲ ರೀ, ಹಂಗಾಗಿ ವೆರೈಟಿ ವೆರೈಟಿ ಮೆಂತಿ ಪಲ್ಯ ಮಾಡ್ಕೋಬೋದು. ನಾ ಸಿಂಪಲ್ಲಾಗಿ ಮಾಡ್ಲತ್ತೀನಿ ನೋಡ್ರಿ, ಎಲ್ಲ ಬೇಕಾದರೂ ಮಾಡ್ಕೋಬೋದು.
ಎಲ್ಲ ಅಡುಗೆ.
ಅಡುಗೆ ಬರ್ಲಾರ್ದವರು, ಬ್ಯಾಚ್ಲರ್ಸ್ಗಳು ಎಲ್ಲರೂ ಮಾಡ್ಕೋಬೋದು. ಇವಾಗ ಸ್ವಲ್ಪ ಹೊತ್ತು ಮುಚ್ಚಿಡಾರ್ರಿ. ಇವಾಗ ನೋಡ್ರಿ, ಚಂದ ಕುದ್ದಾವ ನೋಡ್ರಿ ಬ್ಯಾಳಿನೂ. ನಾ ಅವಾಗೆ ಹದಿನೈದು ನಿಮಿಷ ನೆನೆಯಕ್ಕೆ ಇಟ್ಟಿದ್ದಲ್ಲ ರೀ, ಹಾಗಾಗಿ ಬ್ಯಾಳಿ ಕುದ್ದಾವ್ರಿ, ನೆನಕಿನಾಗೆ ಕುದೀತಾವ್ರಿ. ಇವಾಗ ಸ್ವಲ್ಪ ಉಪ್ಪು ಕಮ್ಮಿ ಐತಿ, ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕೋತೀನಿ ನೋಡ್ರಿ. ಇವಾಗ ಎಲ್ಲ ಕಡೆ ಚಂದ ತಿರುಗಿಸ್ಬೇಕಿಲ್ಲ ಅಂದ್ರೆ ಉಪ್ಪು ಒಂದೇ ಕಡೆ ಕೂಡ್ತದ್ರಿ. ಹಂಗಾಗಿ ಎಲ್ಲ ಕಡೆ ಚಂದ ಉಪ್ಪು ಮಿಕ್ಸ್ ಆಗಂಗ ತಿರುಗಿಸ್ಬೇಕು. ಇದು ಪಲ್ಯ ಮುಗೀತು ನೋಡ್ರಿ. ನಾ ಮಾಡೋ ಅಡುಗೆಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಲಾಸ್ಟಿಗೆ ಕೊತ್ತಂಬರಿ ಹಾಕಿನಿ ನೋಡ್ರಿ. ಧನ್ಯವಾದಗಳು.